rudra ಶಬ್ದದ ಅರ್ಥವನ್ನು ಕೇಳಿದ್ದೀರಿ. ಖಂಡಿತ ನಾವು rudra ಪಾರಾಯಣ, rudra ಹೋಮ, rudrabhisheka ಹೀಗೆಲ್ಲ ನಮ್ಮ ನಿತ್ಯ ಜೀವನದಲ್ಲಿ ಆ ಶಬ್ದವನ್ನು ಅತಿಯಾಗಿ ನಾವು ಉಪಯೋಗಿಸ್ತೇವೆ.
ಹೌದು, ಹಾಂ, ಅಭಿಷೇಕ. ಹೌದು ಹೌದು,
ದೇವಸ್ಥಾನಕ್ಕೆ ಹೋಗಿ rudrabhisheka ಮಾಡಿಸ್ತೇವೆ. ಅದು ಏನು ವಿಷಯ ಅಂತ ನಮಗೆ ಗೊತ್ತಿಲ್ಲ. ಅಲ್ಲಿ ದೇವಸ್ಥಾನದ ಬೋರ್ಡಲ್ಲಿ ಇರ್ತದೆ rudrabhisheka ಐವತ್ತು ರೂಪಾಯಿ ಅಂತ ನಾವು ಚೀಟಿ ಮಾಡಿ ಮಾಡಿಸ್ತೇವೆ ಅಷ್ಟೇ. ನಾವು ಯಾವಾಗಲೂ, ನಾನು ಎಲ್ಲ ನನ್ನ ಉಪನ್ಯಾಸಗಳಲ್ಲಿ ಹೇಳಲಿಕ್ಕುಂಟು, ಅದರ ಒಳಹೊಕ್ಕು ಅದರ ಮರ್ಮವನ್ನು ನಾವು ತಿಳ್ಕೊಳ್ಬೇಕು ಅಂತ.
ಖಂಡಿತವಾಗಿ
ಹೌದು. ಆದರೆ ಒಳಹೊಕ್ಕು ಮರ್ಮವನ್ನು ತಿಳ್ಕೊಳ್ಳುವಷ್ಟು ಬುದ್ಧಿಮಟ್ಟ ನಮ್ಮಲ್ಲಿ ಇಲ್ಲದಿದ್ದರೆ ಅದರ ಒಂದು ಎದುರಿನಿಂದಾದರೂ ಅವರ ಅದರದ್ದೊಂದು ನಮ್ಮ ಮೇಲ್ನೋಟವನ್ನಾದರೂ ನಾವು ಹರಿಸಬೇಕಾಗ್ತದೆ.
ಮೇಲ್ನೋಟ. ಹೌದು ಹೌದು, ಖಂಡಿತ.
ಇಲ್ಲದಿದ್ದರೆ ನಿಜವಾಗಿ ನಾವು ಮನುಷ್ಯರಾಗಿ ಹುಟ್ಟಿ ಏನೂ ಪ್ರಯೋಜನ ಇಲ್ಲದಾಗೆ ಆಗ್ತದೆ ಅಂತ ಹೇಳುವಂತಹ ವಿಚಾರವನ್ನು ಮೊದಲು ವೀಕ್ಷಕರಿಗೆ ಹೇಳ್ತಾ, rudra ಶಬ್ದದ ಅರ್ಥ, rudra ಅಂತ ಹೇಳಿದರೆ ಏನು ಅರ್ಥ ಅಂತ ಕೇಳಿದರೆ, ರುದಂ ಸಂಸಾರ ದುಃಖಂ ದ್ರಾವಯತಿ ನಾಶಯತಿ ಇತಿ ರುದ್ರಃ ಎಂಬುದಾಗಿ ಸಂಸ್ಕೃತದಲ್ಲಿ ಹೇಳಿದ್ದಾರೆ. ಎಲ್ಲದಕ್ಕೂ ಕೂಡ ಒಂದು ವ್ಯುತ್ಪತ್ತಿ ಅಂತ ಉಂಟು ಸಂಸ್ಕೃತ ಭಾಷೆಯಲ್ಲಿ. ಯಾವುದೇ ಒಂದು ಶಬ್ದವನ್ನು ತೆಗೆದುಕೊಳ್ಳುವ, ಮನುಷ್ಯ ಅಂತ ತಗೊಳ್ಳುವ, rudra ಅಥವಾ ವಿಷ್ಣು ಅಥವಾ ದೇವಿ ಅಥವಾ ದುರ್ಗೆ ಅಂತ ತೆಗೆದುಕೊಳ್ಳುವ, ಅದಕ್ಕೆಲ್ಲದಕ್ಕೂ ಕೂಡ ಒಂದು ವ್ಯುತ್ಪತ್ತಿ ಅಂತ ಉಂಟು. ಒಂದು ಮೂಲ ಧಾತು ಇರುತ್ತದೆ, ಆ ಧಾತುವಿನಿಂದ ಈ ಶಬ್ದಗಳೆಲ್ಲ ಸೃಷ್ಟಿಯಾಗ್ತದೆ.
ಮೂಲಧಾತು
ಆದ್ದರಿಂದ rudra ಅಂತ ಹೇಳಿದರೆ ಏನು ಹಾಗಾದರೆ, ಸಂಸಾರವೆಂಬಂತಹ ದುಃಖದಿಂದ ನಮ್ಮನ್ನು ಪಾರು ಮಾಡಿ ನಮಗೆ ಶಾಶ್ವತವಾದಂತಹ ಸುಖವನ್ನು ಕೊಡುವವನು ಯಾರಿದ್ದಾನೆ ಅವನನ್ನು rudra ಎಂಬುದಾಗಿ ಕರೀತಾರೆ. ಈ ಸಂಸಾರ ಅಂತ ಹೇಳುವಂಥದ್ದು ದುಃಖ ರೂಪವಾದದ್ದು. ಸಂಸಾರ ಅಂತ ಹೇಳಿದರೆ ಏನು? ಸುಖ ದುಃಖಗಳು ಅಂತ ಅರ್ಥ. ಸುಖ ಇತ್ತು ಅಂತ ನಾವು ಸಂತೋಷ ಪಡ್ತೇವೆ, ಸ್ವಲ್ಪ ಸಮಯದಲ್ಲಿ ದುಃಖ ಬರ್ತದೆ. ಆ ಸುಖವನ್ನು ಅನುಭವಿಸಿದ ಸಂತೋಷವೇ ನಮಗೆ ಮರೆತು ಹೋಗ್ತದೆ. ಹಾಗಿರುವಾಗ ಈ ಸುಖ ದುಃಖಗಳ ಒಂದು ಜಂಜಾಟ ಏನುಂಟು ಅದರಿಂದ ಶಾಶ್ವತವಾಗಿ ಮುಕ್ತಿ ಕೊಡುವವನು ಯಾರಿದ್ದಾನೆ ಅವನನ್ನು rudra ಎಂಬುದಾಗಿ ಕರೀತಾರೆ. ಹೀಗೆ ಇನ್ನೂ ಒಂದಷ್ಟು ವ್ಯುತ್ಪತ್ತಿಗಳನ್ನು ಹೇಳ್ತಾರೆ. ಇದು ಖಾಲಿ ಒಂದು. ಇನ್ನೊಂದು ಕಡೆ ಹೇಳ್ತಾರೆ, ಋತಿಂ ಶಬ್ದಂ ವೇದರೂಪಂ ರಾತಿ ದದಾತೀತಿ ರುದ್ರಃ. ನಮ್ಮಲ್ಲಿ ಸ ಸನಾತನ ಧರ್ಮದಲ್ಲಿ ವೇದಗಳಿಗೆ ಇರುವಂತಹ ಪ್ರಾಶಸ್ತ್ಯ ಬೇರೆ ಯಾವುದಕ್ಕೂ ಇಲ್ಲ. ಎಲ್ಲ ಆಚಾರ್ಯರುಗಳು ಕೂಡ ವೇದವನ್ನು ಶಿರಸಾವಹಿಸಿದ್ದಾರೆ. ವೇದದ ಬಗ್ಗೆ ಎದುರು ಮಾತಾಡಿದವರು ಒಬ್ಬರು ಕೂಡ ಇಲ್ಲ. ಚಾರ್ವಾಕ ಚಾರ್ವಾಕರು, ಬೌದ್ಧರು, ಜೈನರು ಅವರನ್ನು ಬಿಟ್ಟು. ಹಾಗಿರುವಾಗ ಅಂತಹ ವೇದರೂಪವಾದಂತಹ ಜ್ಞಾನವನ್ನು ಕೊಟ್ಟವನು ಯಾರಿದ್ದಾನೆ ಅವನನ್ನು ವೇದರೂಪವಾದಂತಹ ಜ್ಞಾನವನ್ನು ಜಗತ್ತಿಗೆ ಅನುಗ್ರಹಿಸಿದವನು ದದಾತೀತಿ ರುದ್ರಃ, ಅವನನ್ನು rudra ಎಂಬುದಾಗಿ ಕರೀತಾರೆ. ಒಟ್ಟಾರೆ ಸಾರಾಂಶ ಏನು ಅಂತ ಕೇಳಿದರೆ, ಸಂಸಾರ ಎಂಬಂತಹ ದುಃಖದಿಂದ ನಮ್ಮನ್ನು ಬಿಡುಗಡೆಗೊಳಿಸಿ ಶಾಶ್ವತವಾದಂತಹ ಸುಖ ಅರ್ಥಾತ್ ಮುಕ್ತಿಯನ್ನು ತೋರಿಸಿಕೊಡುವವನು ಯಾರಿದ್ದಾನೆ ಅವನನ್ನು rudra ಎಂಬುದಾಗಿ ಕರೀತಾರೆ.
ಕರಿತಾ ಹೋಗ್ತಾರೆ
ಹೌದು, ಹೀಗೆ ಇನ್ನು ತುಂಬ ವ್ಯುತ್ಪತ್ತಿಗಳುಂಟು. ಇದು ಒಂದೆರಡು ನಾನು ಹೇಳಿದ್ದಷ್ಟೇ.
ಅಲ್ವಾ,
ಇಂತಹ ತುಂಬ ವ್ಯುತ್ಪತ್ತಿಗಳನ್ನು ಆಚಾರ್ಯರುಗಳು ನಮಗೆ ಕೊಟ್ಟಿದ್ದಾರೆ. ಯಾಕೆ ಅಂತ ಕೇಳಿದ್ರೆ, ಈ ಋಷಿಮುನಿಗಳು ಅವರ ಕಲ್ಪನೆ ಅಂತ ಹೇಳುವಂಥದ್ದು ಬಹಳ ವಿಚಿತ್ರವಾದದ್ದು ಅದು.
ಕೊಟ್ಟಿದ್ದಾರೆ. ಹ್ಞೂ
ಅವರಿಗೆ ಆ ದೇವತಾ ಅನುಗ್ರಹ ಯಾವ ರೀತಿಯಲ್ಲಿ ಆಗಿದೆ ಅದನ್ನು ಇಟ್ಟುಕೊಂಡು ಅವರು ವ್ಯುತ್ಪತ್ತಿಯನ್ನು ಹೇಳಿದ್ದಾರೆ. ಅದರಿಂದ ಒಂದೊಂದು ಆಚಾರ್ಯರುಗಳು ಆ rudra ಶಬ್ದಕ್ಕೆ ಬೇರೆ ಬೇರೆ ರೀತಿಯಾದಂತಹ ಅರ್ಥವನ್ನು ಹೇಳಿದ್ದಾರೆ.
ಹೇಳಿದ್ದಾರೆ ಅಲ್ವಾ? ಮತ್ತೊಂದು ನಾನು ನೋಡ್ತಾ ಹೋಗ್ತೇವೆ, rudra ಅಂತ ಹೇಳಿದ ಕೂಡಲೇ ಆ rudra ಮಂತ್ರ ಕೇಳುವುದೇ ಬಹಳ ಸೊಗಸಾಗಿರುವಂತಹ ಒಂದು ಮಂತ್ರ.
ಹಾ, ಹೌದು.
ಈ rudra ಮಂತ್ರದ ವಿಶಿಷ್ಟತೆ ಏನು?
ಹಾ, rudramantra ಅಂತ ಹೇಳುವಾಗ ನೀವು ಹೇಳಿದ ಹಾಗೆ ಕೇಳುವಾಗಲೇ ರೋಮಾಂಚನ ಆಗ್ತದೆ,
ಬಹಳ ಹೌದು, ಆ ಚಮಕವನ್ನು ಕೇಳುವಾಗಲೇ ಬಹಳ ಸಂತೋಷ ಆಗುವಂಥದ್ದು.
ಸಂತೋಷ ಆಗ್ತದೆ. ಒಂದು ಸಣ್ಣ ಮಂತ್ರವನ್ನು ನಾನು ಹೇಳ್ತೇನೆ, ಯಾಕೆ ಅಂತ ಕೇಳಿದ್ರೆ ಎಲ್ಲರಿಗೂ ಕೂಡ ಕೇಳುವಂತಹ ಭಾಗ್ಯ ನಮಗೆ ಸಿಗುವಂಥದ್ದಲ್ಲ.
ಖಂಡಿತ. ಹೌದು
rudrabhisheka ಮಾಡಿದರೆ ಅಲ್ಲಿ ಅರ್ಚಕರು ಅವರಷ್ಟಕ್ಕೆ ಮಾಡ್ತಾರೆ, ನಮಗೆ ಗೊತ್ತಾಗುವುದಿಲ್ಲ.
ಹೌದು ಹಾಂ
rudra ಹೋಮವನ್ನು ನಾವು ಮಾಡುವಂತಹ ದೇವಾಲಯಕ್ಕೆ ಹೋದರೆ ನಾವಲ್ಲಿ ಬೇರೆ ಕತೆ ಪುರಾಣವನ್ನು ಹೊಡಿ ಹೊಡಿತಾ ಇರ್ತೇವೆ, ಅರ್ಚಕರವರಷ್ಟಕ್ಕೆ ಹೋಮ ಮಾಡ್ತಾರೆ.
ಹೌದು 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 ಮಾಡ್ತಾ ಇರ್ತಾರೆ
ಕೆಲವರು ಪ್ರಸಾದದ ಸಮಯಕ್ಕೆ ಹೋಗಿ ಪ್ರಸಾದ ತೆಗೆದುಕೊಳ್ಳುವುದು, ಅಲ್ಲಿಗೆ ಮುಗ್ದು ಹೋಗ್ತದೆ.
ಅಂತ ತಗೊಳ್ತಾರೆ. ಹೌದು,
ಹಾಗಲ್ಲ, ಮಂತ್ರಗಳ ಶ್ರವಣ ಮಾಡಬೇಕು. ಸುಮ್ಮನೆ ಹೋಗಿ ನೀವು rudrabhisheka ಮಾಡಿಸಿದ್ರೆ ಅಥವಾ rudra ಹೋಮದಲ್ಲಿ ಪ್ರಸಾದ ತಗೊಂಡ್ರೆ ಅದರಿಂದ ವಿಶೇಷ ಫಲ ಇಲ್ವೇ ಇಲ್ಲ.
ಆಗುದಿಲ್ಲ. ಹೌದು.
ಮಂತ್ರಶ್ರವಣವನ್ನು ಮಾಡಬೇಕು. ವೇದ ರಾಶಿಯನ್ನು ಕೊಟ್ಟದ್ಯಾಕೆ? ಅದನ್ನು ಶ್ರುತಿ ಅಂತ ಹೇಳ್ತಾರೆ.
ಹ್ಮ್
ಗುರು ಶಿಷ್ಯ ಪರಂಪರೆಯಲ್ಲಿ ಇವತ್ತು ಲಕ್ಷೋಪಲಕ್ಷ ವರ್ಷದ ಹಿಂದೆ ಆ ಉದ್ಭವವಾದಂತಹ ವೇದ ರಾಶಿ ಇವತ್ತು ಉಂಟು ಅಂತಾದ್ರೆ ಎಂತ ಒಂದು ವ್ಯವಸ್ಥೆ ಅದು.
ಹೌದು,
ಶ್ರುತಿ ಖಾಲಿ ಕಿವಿಯಿಂದ ಕಿವಿಗೆ ಕೇಳಿ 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 ಅದು ಇವತ್ತು ಇಷ್ಟು ರಕ್ಷಣೆ ಆಗಿದೆ ಅಂತ ಹೇಳಿದರೆ ಅದರ ಪ್ರಭಾವ ಯಾವ ರೀತಿಯಾದದ್ದು.
ಖಂಡಿತವಾಗಿ ಹೌದು, ಖಂಡಿತ ಖಂಡಿತ.
ಅಂತಹ ಮಂತ್ರಗಳನ್ನು ನಾವು ಶ್ರವಣ ಮಾಡಬೇಕು ನಾವು.
ಹ್ಮ್
ಆದ್ದರಿಂದ ಒಂದು rudra ಮಂತ್ರದ ಒಂದು ಭಾಗವನ್ನು ಹೇಳಿ ನಾನು ಮಾತಾಡ್ತೇನೆ.
ಹ್ಮ್ ಹೌದು.
ನಮಃ ಸೋಮಾಯ ಚ ರುದ್ರಾಯ ಚ ನಮಸ್ತಾಮ್ರಾಯ ಚಾರುಣಾಯ ಚ ನಮಃ ಶಂಗಾಯ ಚ ಪಶುಪತಯೇ ಚ ನಮ ಉಗ್ರಾಯ ಚ ಭೀಮಾಯ ಚ ನಮೋ ಅಗ್ರೇ ಬಧಾಯ ಚ ದೂರೇ ಬಧಾಯ ಚ ನಮೋ ಹಂತ್ರೇ ಚ ಹನೀಯಸೇ ಚ ನಮೋ ವೃಕ್ಷೇಭ್ಯೋ ಹರಿಕೇಶೇಭ್ಯೋ ನಮಸ್ತಾರಾಯ ನಮಃ ಶಂಭವೇ ಚ ಮಯೋ ಭವೇ ಚ ನಮಃ shankara ಚ ಮಯಸ್ಕರಾಯ ಚ ನಮಃ ಶಿವಾಯ ಚ ಶಿವತರಾಯ ಚ ನಮಸ್ತೀರ್ಥ್ಯಾಯ ಚ ಕೂಲ್ಯಾಯ ಚ ನಮಃ ಪಾರ್ಯಾಯ ಚ ವಾರ್ಯಾಯ ಚ ನಮಃ ಪ್ರತರಣಾಯ ಚೋತ್ತರಣಾಯ ಚ ನಮಃ ಆತಾರ್ಯಾಯ ಚ ಲಾದ್ಯಾಯ ಚ ನಮಃ ಶಷ್ಪ್ಯಾಯ ಚ ಭೇನ್ಯಾಯ ಚ ನಮಃ ಸಿಕತ್ಯಾಯ ಚ ಪ್ರಬಾಹ್ಯಾಯ ಚ. ಇದು ರುದ್ರದಲ್ಲಿ ಬರುವಂತಹ ನಮಕ ಮತ್ತೆ ಚಮಕ ಅಂತ ಎರಡು ವಿಭಾಗ ಉಂಟು. ಮುಖ್ಯವಾಗಿ rudra ಮಂತ್ರ ಚಮಕ.
ನಮಕ ಮತ್ತು ಚಮಕ.
ನಮಕ ಅಂತ ಹೇಳಿದರೆ ಆ ಭಗವಂತನ ವಿಶ್ವರೂಪವನ್ನು ನಮಸ್ಕಾರ ಮಾಡಿಕೊಂಡು ಹೋಗುವಂಥದ್ದು.
ಹಾಂ
ಪ್ರತಿ ಒಂದು ಚರಾಚರ ವಸ್ತುವಿನಲ್ಲಿ ನಿನ್ನ ಸಾನ್ನಿಧ್ಯ, ನಿನ್ನ ಚೈತನ್ಯ ಇದೆ ಅಂತ ಹೇಳುವಂತಹ ಒಂದು ಕಲ್ಪನೆಯಲ್ಲಿ ಅದರ ಬಗ್ಗೆ ಹೇಳಿಕೊಂಡು ನಾನು ಮುಂದೆ ಹೇಳ್ತೇನೆ.
ಹ್ಮ್ ಖಂಡಿತ.
ಚಮಕ ಅಂತ ಹೇಳಿದರೆ ಅವನಿ ಅವನ ಹತ್ರ ಎಲ್ಲವನ್ನು ಕೂಡ ನನಗೆ ನೀನು ಅನುಗ್ರಹಿಸು ಅಂತ ನಾವು ಅವನ ಹತ್ರ ಬೇಡುವಂಥದ್ದು ಬೇಡುವಂಥದ್ದು ಇದನ್ನು ಚಮಕ ಅಂತ ಹೇಳ್ತಾರೆ.
ಹಾಂ, ಶಿರಶಾವಹಿಸಿ ಬೇಡುವಂಥದ್ದು.
ನೋಡಿ, ಎಲ್ಲವನ್ನು ಕೂಡ ಶಂಚ ಮೇ ಮಜಶ್ಚ ಮೇ ಪ್ರಿಯಂಚ ಮೇನು ಕಾಮಶ್ಚ ಮೇ ಕಾಮಶ್ಚ ಮೇ ಸೌಮನಸಶ್ಚ ಮೇ ಭದ್ರಂಚ ಮೇ ಶ್ರೇಯಶ್ಚ ಮೇ ವಸ್ಯಶ್ಚ ಮೇ ಯಶಶ್ಚ ಮೇ ಭಗಶ್ಚ ಮೇ ದ್ರವಿಣಂಚ ಮೇ ಯಂತಾ ಚ ಮೇ ಧರ್ತಾ ಚ ಮೇ ಕ್ಷೇಮಶ್ಚ ಮೇ ಧೃತಿಶ್ಚ ಮೇ ವಿಶ್ವಂಚ ಮೇ ಮಹಶ್ಚ ಮೇ ಸಂವಿಚ್ಚ ಮೇ ಜ್ಞಾತ್ರಂಚ ಮೇ ಸೂಶ್ಚ ಮೇ ಪ್ರಸೂಶ್ಚ ಮೇ ಸೀರಂಚ ಮೇ ಲಯಶ್ಚ ಮರತಂಚ ಮೇ ಮೃತಂಚ ಮೇ ಯಕ್ಷ್ಮಂಚ ಮೇ ನಾಮಯಚ್ಚ ಮೇ ಜೀವಾತುಶ್ಚ ಮೇ ದೀರ್ಘಾಯುತ್ವಂಚ ಮೇ ನ ಮಿತ್ರಂಚ ಮೇ ಭಯಂಚ ಮೇ ಸುಗಂಚ ಮೇ ಶಯನಂಚ ಮೇ ಸೂಷಾ ಚ ಮೇ ಸುದಿನಂಚ ಮೇ ಎಂಬುದಾಗಿ ನೋಡಿ. ಚ ಮೇ ನನಗೆ ಕೊಡು, ನನಗೆ ಕೊಡು rudra, ನೀನಲ್ಲದೆ ನನಗೆ ಯಾರು ಬೇರೆ ಕೊಡುವವರು ಅಂತ ನಾವು ಅವನ ಹತ್ರ ಬೇಡುವಂಥದ್ದನ್ನು ಚಮಕ ಅಂತ ಹೇಳ್ತಾರೆ.
ಚಮಕ ಅಂತ ಹೇಳಿ
ಹೌದು, ಕೇಳುವಾಗಲೇ ನಮಗೆ ಅದರ ಅರ್ಥ ಗೊತ್ತಾಗುದು ಬೇಡ, ವೇದ ಮಂತ್ರಗಳ ವಿಶೇಷವೇ ಹಾಗೆ, ಅದು ಕೇಳುವಾಗಲೇ ನಮಗೆ ರೋಮಾಂಚನ ಆಗ್ತದೆ. ಆದರೆ ಕೇಳುವಂತಹ ವ್ಯವಧಾನ ನಮ್ಮಲ್ಲಿ ಇರಬೇಕು.
ಇರಬೇಕು. ಇದು ಚಮಕದ ವೈಶಿಷ್ಟ್ಯ ಅಲ್ವಾ?
ಹೌದು. ಈ rudra ಮಂತ್ರಗಳು ಎಲ್ಲಿ ಬರ್ತದೆ ಅಂತ ಒಂದು ಪ್ರಶ್ನೆ.
ಬರ್ತದೆ. ಹಾಂ,
ವೇದಗಳ ವೇದದಲ್ಲಿ ಬರ್ತದೆ. ನಾಲ್ಕು ವೇದಗಳು ನಮ್ಗೆ ಗೊತ್ತುಂಟು, ಋಗ್ಯಜುಸ್ಸಾಮಾಥರ್ವ ಅಂತ ಹೇಳುವಂತಹ ನಾಲ್ಕು ವೇದ.
ಹೌದು ಹೌದು,
ಆ ನಾಲ್ಕು ವೇದಗಳಲ್ಲಿ ಎರಡನೆಯ ವೇದ ಯಾವುದು ಅಂತ ಕೇಳಿದ್ರೆ ಯಜುರ್ವೇದ.
ಯಜುರ್ವೇದ.
ಯಜುರ್ವೇದದಲ್ಲಿ ಎರಡು ವಿಭಾಗ ಉಂಟು, ಒಂದು ಕೃಷ್ಣ ಯಜುರ್ವೇದ, ಇನ್ನೊಂದು ಶುಕ್ಲ ಯಜುರ್ವೇದ ಎಂಬುದಾಗಿ. ಈ ಕೃಷ್ಣ ಯಜುರ್ವೇದದಲ್ಲಿ ಏಳು ಕಾಂಡಗಳುಂಟು. ಈ ಏಳು ಕಾಂಡದಲ್ಲಿ ಆಗ್ನೇಯ ಕಾಂಡ ಅಂತ ಹೇಳಿದ್ರೆ ನಾಲ್ಕನೆಯ ಕಾಂಡ. ಈ ನಾಲ್ಕನೆಯ ಕಾಂಡದಲ್ಲಿ ಬರತಕ್ಕಂತಹ ಈ ಮಂತ್ರಗಳನ್ನು rudra ಮಂತ್ರ ಎಂಬುದಾಗಿ ಕರೀತಾರೆ.
ಹಾಂ ಹಾಂ ಹಾಂ,
ಚಮಕ ಮತ್ತೆ ನಮಕ ಎರಡು ವಿಭಾಗಗಳು ಕೂಡ ಅದರಲ್ಲೇ ಬರ್ತದೆ.
ನಮ್ಮ ಅಲ್ಲಿ ಬರ್ ಬರ್ತಾ ಹೋಗ್ತದೆ ಅಲ್ವಾ?
ಹೌದು. ಒಂದು ರುದ್ರಾಭಿಷೇಕದ ಬಗ್ಗೆಯೂ ಕೂಡ ನಾವು ಹೇಳಬೇಕಾಗ್ತದೆ.
ಖಂಡಿತವಾಗಿ ಹೌದು ಹೌದು ಹೌದು.
ಯಾಕೆಂದ್ರೆ rudra ಹೋ
ಯಾಕಂದರೆ ಹೌದು, ಈಗ ಎಲ್ಲ ರೀತಿಯಂಥ ಭಕ್ತಾದಿಗಳೇ ಸುಲಭವಾಗಿ ಶಿವನನ್ನು ಮಾಡಲಿಕ್ಕೆ ಭಜಿಸಲಿಕ್ಕೆ ಆಗುವಂಥದ್ದು, ಶಿವನಿಗೆ ಒಂದು ಆರಾಧನೆ ಮಾಡಲಿಕ್ಕೆ ಆರಾಧನೆ ಮಾಡಲಿಕ್ಕೆ ಯಾವುದು ಆಗ್ತದೆ ಅಂತ ಹೇಳಿದರೆ rudrabhisheka. ನೀವು ಆಗಲೇ ಹೇಳ್ತಾ ಹೋದ್ರಿ, ಆ rudrabhisheka ಅಂತ ಹೇಳಿದರೆ ಚೀಟಿ ಮಾಡಿದರೆ ಆಯಿತು ಅಂತ ಹೇಳುವಂತಹ ನಂಬಿಕೆ ಕೆಲವರಿಗೆ ಇರ್ತಾ ಹೋಗ್ತದೆ.
rudrabhisheka ಹೌದು
ಕೆಲವರಿಗೆ ಅದರ ಬಗ್ಗೆ ಮಾಹಿತಿ ಸಿಗದೆ ನಮಗೆ ಆ ಮಾಹಿತಿ ಸಿಕ್ಕಿದ್ರೆ ಬಹಳ ಒಳ್ಳೆಯದು ಅಂತ ಹೇಳ್ಕೊಳ್ಳೋದು ಹೋಗ್ತಾರೆ.
ಇದ್ದಾರೆ.
ಕೆಲವು ಕಡೆಯಲ್ಲಿ ಗರ್ಭಗುಡಿಯ ಒಳಗೆ ರುದ್ರಾಭಿಷೇಕದ ಅಥವಾ rudra ಪಠಣೆಗಳಾಗುವಾಗ ಭಕ್ತಾದಿಗಳಿಗೆ ಸಿಗದೇ ಇರ್ಬೋದು. ಇಂಥ ಸನ್ನಿವೇಶದಲ್ಲಿ rudrabhisheka ಈ ಒಂದು ವಿಶೇಷತೆಯ, ಈ ಒಂದು ಹೆಸರು, ಈ ಒಂದು ಪೂಜೆಯ ವಿಶೇಷತೆ ಏನು?
ಹೌದು. rudrabhisheka ಅಂತ ಹೇಳಿದರೆ ನಾನು ಈಗಾಗಲೇ ಹೇಳಿದ ಹಾಗೆ ಕೃಷ್ಣ ಯಜುರ್ವೇದದ ತೈತ್ತಿರೀಯ ಸಂಹಿತೆಯ ನಾಲ್ಕನೆಯ ಕಾಂಡದಲ್ಲಿ ಬರತಕ್ಕಂತಹ rudra ಸಂಬಂಧಿಯಾದಂತಹ ಮಂತ್ರಗಳಿಂದ ಈಶ್ವರನಿಗೆ ಸತತವಾಗಿ ಜಲಧಾರೆಯನ್ನು ಮಾಡುವಂಥದ್ದು. ಯಾಕೆ ಅಂತ ಕೇಳಿದರೆ ಒಂದೊಂದು ದೇವತೆಗಳಿಗೆ ಒಂದೊಂದು ಪ್ರಿಯವಾದದ್ದು.
ಹ್ಮ್
ಈಶ್ವರನಿಗೆ ಅಲಂಕಾರ ಪ್ರಿಯೋ ವಿಷ್ಣು, ಅಭಿಷೇಕ ಪ್ರಿಯ shiva, ನಮಸ್ಕಾರ ಪ್ರಿಯೋ ಭಾನು, ಬ್ರಾಹ್ಮಣೋ ಬಹುಜನ ಪ್ರಿಯ ಅಂತ ಹೇಳ್ತಾರೆ.
shiva,
ಅಲಂಕಾರ ಅಂತ ಹೇಳಿದರೆ ವಿಷ್ಣುವಿಗೆ ಬಹಳ ವಿಶೇಷವಾದದ್ದು, ಈಶ್ವರನಿಗೆ ಅಭಿಷೇಕವು ಬಹಳ ವಿಶೇಷವಾದದ್ದು, ಸೂರ್ಯದೇವರಿಗೆ ನಮಸ್ಕಾರ ಬಹಳ ವಿಶೇಷ, ಸೂರ್ಯ ನಮಸ್ಕಾರ ಅಂತ ನಾವು ಮಾಡ್ತೇವೆ.
ಹೌದು ಹೌದು, ಅಭಿಷೇಕ, ನಮಸ್ಕಾರ, ಹೌದು ಹೌದು,
ಹಾಗೆ ಬ್ರಾಹ್ಮಣೋ ಬಹುಜನ ಪ್ರಿಯ ಅಂತ ಒಂದು ಪ್ರಸಿದ್ಧವಾದಂತಹ ಶ್ಲೋಕ.
ಪ್ರಿಯ ಅಂದರೆ ಹಾಂ ಶ್ಲೋಕ
ಹಾಗಿರುವಾಗ ಅಂತಹ ರುದ್ರಾಭಿಷೇಕವನ್ನು ಮಾಡುವುದರಿಂದ ಏನಾಗ್ತದೆ ಅಂತ ಕೇಳಿದರೆ ನಾವು ನಖಶಿಖಾಂತ ಮಾಡಿದಂತಹ ಪಾಪಗಳು ಪರಿಹಾರ ಆಗ್ತದೆ ಅಂತ ಹೇಳಿದರೆ, ಮನುಷ್ಯರು ನೋಡಿ, ನಾವು ಕ್ಷಣ ಕ್ಷಣಕ್ಕೂ ಕೂಡ ಪಾಪಕರ್ಮಗಳನ್ನು ನಾವು ಮಾಡ್ತಾ ಇರುತ್ತೇವೆ.
ಅಂದರೆ ಓ
ಶಾರೀರಿಕವಾಗಿ ಅಥವಾ ಮಾನಸಿಕವಾಗಿ ಎಂತೆಂತಹ ಪಾಪಗಳು ಅಂತ ನಾವು ಬಾಯಿಂದ ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಹ್ಞೂ ಹಾಂ ಹಾಂ ಹಾಂ
ಒಂದು ಕೆಟ್ಟದ್ದನ್ನು ಯೋಚನೆ ಮಾಡಿದರೂ ಕೂಡ ಅದು ಬಹಳ ಬಹಳ ದೊಡ್ಡ ಪಾಪ.
ಯಾವುದು ಮಾಡಬಾರ್ದು, ಯಾವುದು ನೋಡಬಾರ್ದು ಅಂತ ಅದು ಮಾಡಿದಾಗ.
ಹೌದು, ಮಾಡಿದಾಗ ಅಥವಾ ಮನಸ್ಸಿನಲ್ಲಿ ನಾವು ಯೋಚಿಸ್ತೇವೆ ಅಂತ ಹೇಳ್ತಾರೆ. ಭಗವದ್ಗೀತೆಯಲ್ಲೇ ಭಗವಂತ ಹೇಳಿದ್ದಾನೆ, ಕೈಕಾಲುಗಳಿಂದಲೇ ಪಾಪ ಮಾಡಬೇಕು ಅಂತ ಇಲ್ಲ, ಮಾನಸಿಕವಾಗಿಯೂ ಕೂಡ ನಾವು ಕೆಟ್ಟ ಯೋಚನೆಗಳನ್ನು ಮಾಡಿದರೆ ಅಥವಾ ಬೇ ನಮಗೆ ಬೇಡದೇ ಇರುವಂತಹ ವೈ ವಸ್ತುಗಳನ್ನು ಬಯಸಿದರೆ ಅದು ಮಹಾಪಾಪವೇ ಎಂಬುದಾಗಿ ಭಗವಂತನೇ ನಮಗೆ ಗೀತೆಯಲ್ಲಿ ಅಪ್ಪಣೆಯನ್ನು ಕೊಡಿಸಿದ್ದಾನೆ. ಗೊತ್ತಾಯ್ತಾ? ಹಾಗಿರುವಾಗ ಅಂತಹ ಪಾಪಗಳನ್ನು ನಾವು ಕ ಪಾಪಗಳಿಂದ ಹೊರಗೆ ಬರಬೇಕಲ್ಲ. ಯಾಕೆ ಅಂತ ಕೇಳಿದರೆ ನಾವು ಪಾಪಗಳನ್ನು ಇಟ್ಟುಕೊಂಡು ಒಳ್ಳೆಯ ಲೋಕಗಳಿಗೆ ಹೋಗಲಿಕ್ಕೆ ಸಾಧ್ಯವೇ ಇಲ್ಲ. ನಮಗೆ ಈ ಲೋಕ ಮಾತ್ರ ಇರುವಂಥದ್ದಲ್ಲ, ನಾವು ಸನಾತನ ಧರ್ಮೀಯರು ಪರಲೋಕ ಅಂತ ಹೇಳುವಂಥದ್ದು ಒಂದು ಉಂಟು, ಅದು ಕಣ್ಣಿಗೆ ಗೋಚರವಾದದ್ದಲ್ಲ ಅಂತ ನಂಬಿಕೆಯನ್ನು ಇಟ್ಟುಕೊಂಡವರು.
ಹೌದು.
ವೇದವೂ ಕೂಡ ಅದನ್ನೇ ಹೇಳ್ತಾ ಇರುವಂಥದ್ದು. ಆದ್ದರಿಂದ ಆ ಪಾಪಗಳ ಪರಿಹಾರಕ್ಕೆ ಸುಲಭವಾದಂತಹ ಪ್ರಾಯಶ್ಚಿತ್ತ ಯಾವುದು ಅಂತ ಕೇಳಿದರೆ rudra ಮಂತ್ರಗಳ ಪಠಣ, ಶ್ರವಣ ಅಥವಾ rudrabhisheka, ರುದ್ರಹೋಮ ಇತ್ಯಾದಿಗಳ ಆರ ಇದು.
ಆರಾಧನೆ.